ಹ್ಞೂ
ನಾಳೆ ಇದು ಟೋಸ್ಟ್ ಮಾಡಿ, ಅದಾದ ತಕ್ಷಣ ಆನಿಯನ್ ಚಾಪ್ಸ್ ಮಾಡಿ,
ಹಾಂ ಹಾಂ
ಆದ ತಕ್ಷಣ ಇದೇನು ಸಾಸ್ ಇದಲ್ಲ ಇದು ಚೆನ್ನಾಗಿ ಸ್ಪ್ರೆಡ್ ಮಾಡ್ರಿ.
ಹ್ಞೂ ಹ್ಞೂ
ಅದ್ರ ಮೇಲೆ ಆನಿಯನ್ ಹಾಕ್ರಿ.
ಹ್ಞೂ
ಆನಿಯನ್ ಸಾಕು, ಚೀಸ್ ಬೇಡ.
ಹ್ಞೂ
ಅಷ್ಟು ಮಾಡಿ ಸ್ಯಾಂಡ್ವಿಚ್ ಮಾಡ್ಕೊಂಡ್ಬಿಡ್ರಿ.
ಸ್ಕೂಲಿಗೆ ನೀ ಸ್ಕೂಲಿಗೆ ಹೋತೆ ಏನು ಟ್ರಿಪ್ಪಿಗೆ ಹೋತೆ ಏನು ಇದಕ್ಕೆ ಹೋತೆ?
ಸ್ಕೂಲ್
ಹಾಂ, ಪಿಕ್ನಿಕ್ ಹೊಂಟಿ ಏನು?
ಸ್ಯಾಟರ್ಡೆ ಸ್ಯಾಟರ್ಡೆ ಅಂದೆ ತಮ್ಮ.
ಅಂದ್ರು ಅಂಥವೆಲ್ಲ ಹಂಗೆ ಹೆಂಗೆ ಅಲೋ ಮಾಡ್ತಾರ, ಸಮ್ಮಿಗೆ ಅಲೋ ಮಾಡಲ್ಲ ಅಂತ.
ಆಕಿಗೆ ಮಾಡಲ್ಲ, ಆಕಿನ ಚಿಕ್ಕ ಕ್ಲಾಸ್ ನಮಗೆ ಬಿಡ್ತಾರೆ.
ಮಕ್ಕಳಿಗೆ ಲಂಚ್ ಬಾಕ್ಸ್ ನಾವು ಆದಷ್ಟು ಹೆಲ್ದಿ ಕಟ್ಬೇಕಂತೀವಿ, ಬಟ್ ಅವ್ರು ಯಾವಾಗ ನೋಡಿದ್ರು ಬರೀ ಅನ್ಹೆಲ್ದಿನೇ ವಿಚಾರ ಮಾಡ್ತಿರ್ತಾರೆ. ಹೊರಗಿನ ತಿಂದ್ರು ಅದೇ ತಿನ್ಬೇಕಂತಾರ, ಮನೆಗೆ ತಂದ್ರು ಅದೇ ತಿನ್ಬೇಕಂತಾರ. ಏನು ಹೇಳ್ಬೇಕಿಂತ ಮಕ್ಳಿಗೆ ಹೇಳ್ರಿ. ಶೇಂಗಾದಿಂಡಿ ಹೆಂಗೆ ಖಾಲಿ ಆಗ್ಲತ್ತಂದ್ರೆ ಹಿಂಗೆ ಮಾಡ್ಲಾಗತ್ತೀನಿ, ಹಿಂಗೆ ಖಾಲಿ ಆಗ್ಲತ್ತದ. ಅದಕ್ಕೆ ಏನು ಮಾಡೀನಂದ್ರೆ ಈ ಸಲ ಫುಲ್ ಖಾರ ಮಾಡಿಬಿಟ್ಟಿನಿ, ಎಷ್ಟು ಸಾಧ್ಯ ಅದ ಅಷ್ಟು ಕಡಿಮೆ ತಿಲ್ಲ ಅಂಥೇಳಿ. ನೋಡ್ಬೇಕು ಎಷ್ಟು ತಿಂತಾರ ಅಂಥೇಳಿ, ಯಾಕಂದ್ರೆ ಪೂರ ಬಾಯಿ ಉರ್ಲಿಗತ್ತದ ನನಗೆ. ಅವಾಗೆ ಊಟ ಮಾಡೋ ಅಂದ್ರೆ ವಲ್ ಅಂದಳು. ಟೈಮ ರಾತ್ರಿ ಹನ್ನೊಂದುವರೆ ಆಗ್ಯದ. ಈಗ ಊಟ ಮಾಡ್ಲಾಗತ್ತಾಳ. ಅದು ತಾರ ಊಟ ಮಾಡ್ಲಕ್ಕೆ ರೆಡಿ ಇಲ್ಲ, ಅಮ್ಮ ಮನೆ ಉಣಿಸ್ಬೇಕು. ನಿದ್ದಿನೂ ಹೊಂಟದ ಮತ್ತೆ ಹಂಗೆ.
Two thousand years later.
ಮನೆಗೆ ಸ್ವಲ್ಪ ಗ್ರಾಸರಿ ಸಾಮಾನೆಲ್ಲ ಬೇಕಾಗಿತ್ತು, ಹಂಗಂಥೇಳಿ ಡಿ ಮಾರ್ಟಿಗೆ ಹೋಗಿದ್ದೆವು. ಫಸ್ಟ್ ಟೈಮ್ ನಾವು ಅಲ್ಲಿಗೆ ಹೋಗಿದ್ದು. ಯಾವಾಗಲೂ ರೆಗ್ಯುಲರಾಗಿ ರಾಯಲ್ ಮಾರ್ಟ್ನಾಗ ಇಲ್ಲಾಂದ್ರೆ ಹತ್ತು ಮನೆ ಹತ್ತಿರ ಯಾವುದಾದ್ರೂ ಶಾಪ್ ಇದ್ರೆ ಅಲ್ಲಿ ತೊಗೋತಿದ್ದೆವು. ನೋಡಮ್ ನಡಿ ಈ ಸರ್ತಿ ಏನವ ಅಲ್ಲಿ ಅಂಥೇಳಿ ಫಸ್ಟ್ ಟೈಮ್ ಅಲ್ಲಿಗೆ ಹೋಗಿದ್ದೆವು. ಒಂದೇ ಉಳದಂತ ಇರಲಿಲ್ಲ. ಮತ್ತೆ ಇದೇನು ಇದೇನು ಇಟ್ಕೊಟ್ರು?
ಅದೇ ಒಂದು ವೆನಿಲ ಉಳಿದಿದೆ, ಇದು ಕೊಡ್ತಾರೆ.
ಇದು ಸೇಮ್ ತಾನೇ ಎರಡು? Happy.
Two thousand years later.
ಒಂದ್ ಬೈಟ್ ಒಂದ್ ಬೈಟ್ ತಿಂದ್ರೆ ಒಂದ್ ಬೈಟ್ ತಿಂದ್ರೆ ಏನಾಗಲ್ಲ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ ಊರಿಂದ ಅಪ್ಪ, ಅಮ್ಮ, ವಿಹಾನ, ವರ್ಷ, ರವಿ ಎಲ್ಲರೂ ಬಂದರು. ಮಹೇಶ ಸಪ್ನ ಏನದ ಅಲ್ಲೇ ಅಕ್ಕನ ಮನೆಗೆ ಹೋಗ್ಬೇಕಂತ ಅಲ್ಲಿಗೆ ಹೋದರು, ಅವ್ರದ್ದೇನೋ ಕೆಲಸ ಇತ್ತಂತ. ಸೊ ಮಾರ್ನಿಂಗ್ ಬಂದ ತಕ್ಷಣ ನೋಡ್ರಿ ವಿಹಾನಾಗ ಆಡ್ಸೋದೆ, ಅವ್ನ ಮುಂದೆ ಕೂಡೋದೆ ಎಲ್ಲರದ್ದು ಕೆಲಸ ಆಗಿಬಿಟ್ಟಿತ್ತು. ಯಾವಾಗ ಬರ್ತಾನ ಅಂಥೇಳಿ ಮಕ್ಕಳೆಲ್ಲ ಕಾಯ್ಕೊಂಡು ಕುಂತಿದ್ರು. ಮೊದಲೇ ಗೊತ್ತಿತ್ತಲ್ಲ ರಿಸರ್ವೇಷನ್ ಆಗಿದ್ದು. ಸೊ ಬಂದ ತಕ್ಷಣ ಅವನ ಜೊತೆ ಆಟ ಶುರು. ಅವನ ಜೊತೆ ಭಾಳ ದಿವಸ ಆಗಿತ್ತು. ಅವ್ನ ಬರ್ಡೇದಾಗ ನಮ್ಮ ಯಜಮಾನ್ರು ಶ್ರೇಯಸ್ ಹೋಗಿದ್ರು, ಬಟ್ ನಾನು ಹೋಗಿರಲಿಲ್ಲ. ನಾನು ನೋಡಂತೂ ಭಾಳ ದಿವಸ ಆಗಿತ್ತು. ವಿಡಿಯೋ ಕಾಲ್ನಾಗ ಅಷ್ಟೇ ಮಾತಾಡಿಸ್ತಿದ್ದ. ಸೊ ಹಾಗೆ ಅವರು ಆಟ ಆಡ್ತಿದ್ರು, ನಾವು ಒಳಗೆಲ್ಲ ಕೆಲಸ ಮಾಡ್ತಿದ್ದೆವು ಮನ್ಯಾಗ. ಯಾಕೆ ಬಂದಾರ ಏನು ಅಂಥೇಳಿ ನಿಮಗೆ ನೆಕ್ಸ್ಟ್ ವ್ಲಾಗ್ನಾಗ ಗೊತ್ತಾಗ್ತದ.
ಅದಿಷ್ಟು ಬರ್ತೈಕೆ ಯಾಕೆ ಹೋತ್ ಹೇಳಿ ನೀನು?
ಮತ್ತ ಅತ್ತಿ ಯಾವ್ದಾರ ಟ್ರೆಡಿಷನಲ್ ಬಟ್ಟೆ ಇಟ್ರೆ ಅದೆಲ್ಲ ಮತ್ತ.
ये दोनों डिफरेंट है।
ಹೇಳಿ ನೀನು ವಿಡಿಯೋ ಕಾಲ್ ಮಾಡಿ ಅಮ್ಮಗೆ ಯಾವ್ದು ಇಡ್ಬೇಕಂತ ಹೇಳಿ ಇಡ್ತಾರ.
ಕಪ್ಪುಗಳು ಬೇರೆ ಕೊಟ್ಟಿದ್ಯಾ? ನಾನು ನಂಗೆ ಮಾಡಿ ಕೊಟ್ಟಿದಿ.
ಹಾಂ ಹಾಂ ಅಲ್ಲೇ ಇರಲಿ, ಈ ಕಡೆ ಇಡ್ರಿ, ಒಳಗೆ ಇಡ್ರಿ.
ಈಗ ವೇಟ್
ಚೆನ್ನಾಗಿರ್ತದೆ ಯಾವುದೋ ಒಂದು.
ಸ್ಪೆಷಲ್ ಪಲ್ಯ ಮಾಡ್ಲತ್ತೀವಿ.
ನಮ್ಮ ತಂಗಿ ಬಂದ ನೋಡ್ರಿ ಊರ್ಲಿಂದ. ಸೊ ಹೊರಗೆ ಹೊಂಟಿವಿ ಎಲ್ಲರೂ ಕಲ್ತು ತಿರ್ಗಾಡ್ಬೇಕಂತೇಳಿ, ಏನೇನು ಹೋಗ್ತೀವಿ ಏನೇನು ನೋಡ್ತೀವಿ ಅಂತೇಳಿ ನಿಮಗೂ ತೋರಿಸ್ತೀವಿ. ಫುಲ್ ಫ್ಯಾಮಿಲಿ ಬಂದೀವಿ ಅಂತ ಮಾಲ್ ತಿರ್ಗಾಡ್ಲಕ್ಕ ಊರಿಂದ ಬಂದಾರ, ಅವರಿಗೆಲ್ಲ ಕರ್ಕೊಂಡ್ ಬಂದೀವಿ. ಎಲ್ಲರೂ ಕಲ್ತು ತಿರ್ಗಾಡಕ್ ಚಲೋ ಅನಿಸ್ತದ ಅಂತ ಹೇಳಿ. ನೆಕ್ಸ್ಟ್ ಡೇನೇ ಕ್ರಿಸ್ಮಸ್ ಇರೋದ್ರಿಂದ ಎಲ್ಲ ಹುಡುಗಿಯರೆಲ್ಲ ಈ ಶಾಪ್ನ ನೋಡ್ರಿ ಅದೇ ಥರ ಕ್ಯಾಪ್ ಹಾಕ್ಕೊಂಡು ಡಾನ್ಸ್ ಮಾಡ್ಲಾಗತ್ತೀರಿ, ಮ್ಯೂಸಿಕ್ ಹಾಕ್ಕೊಂಡು. ಯಾರ್ಯಾರು ಜಾಯ್ನ್ ಆಗೋದ ಎಲ್ಲರೂ ಜಾಯ್ನ್ ಆಗ್ಲಾಗತ್ತಿರು, ಸಣ್ಣ ಸಣ್ಣ ಮಕ್ಕಳು ಅದೆಲ್ಲ. ನಮ್ಮ ಮಕ್ಳಿಗೂ ಹೇಳಿದ್ವಿ, ನಮ್ಮ ಜೊತೆನೂ ಮಕ್ಕಳು ಶ್ರೇಯಸ, ಹನಿ, ಸಮೃದ್ಧಿ ಎಲ್ಲ ಇದ್ದರು. ಸೊ ಇವು ಸ್ವಲ್ಪ ನಾಚಿಕೆ ಸ್ವಭಾವ, ಹಿಂದೆ ಸರ್ಕೋತಾವೆಲ್ಲ ಕಡೆ.
ಒಂದೇ ಯಾಕೆ ಕೊಟ್ರ? ಎರಡು ನಡಬರ್ಕ್ ಒಂದ. ಜಾಮೂನು ಎರಡು ನಡಬರ್ಕ್ ಒಂದ.
ಬಂದೀವಿ, ತಿನ್ಲಾಗತ್ತೀವಿ. ರಶ್ ಅಂದ್ರೆ ರಶ್ ಅದ, ಏನು ತಿನ್ಬೇಕೋ ಗೊತ್ತಾಗಲ್ಲ ಆಗ್ಯದ. ನೋಡಿದ್ರಲ್ಲ ಏನೇನು ಮಾಡಿ ಬಂದೆವು ಅಂಥೇಳಿ. ಮಾಲಿಗೆ ಹೋಗಿದ್ದೆವು, ರಶ್ ಅಷ್ಟೇ ಇತ್ತು, ಡೆಕೋರೇಷನ್ ಹೊರಗೆ ಅಷ್ಟೇ ಇತ್ತು, ಒಳಗೇನು ಅಂತ ಪರಿ ಏನೂ ಅನಿಸ್ಲಿಲ್ಲ ನಮ್ಗೆ. ರೆಗ್ಯುಲರ್ ಹೆಂಗೆ ಹೋಗ್ತಿದ್ದೆವು ಹಾಗೆ ಹೋಗಿ ಬಂದೆವು. ಸೊ ನಾಳಿಂದ ಭಾಳ ಸ್ಪೆಷಲ್ vlogಗಳು ಬರವ. ಸೊ ಹಂಗಾಗಿ ನಾಳಿಂದ ನಾ ನೋಡ್ರಿ ಮುಂದಿಂದು. ಸೊ ಇಷ್ಟು ಹೇಳ್ತಾ ಈ vlog ಇಲ್ಲಿಗೆ ಎಂಡ್ ಮಾಡ್ತೀನಿ, ಯಾಕಂದ್ರೆ ನನಗೆ ಮುಂದಿನ ತಯಾರಿ ಮಾಡೋದ. ಸೊ ಅಲ್ಲಿವರೆಗೂ take care and bye. Next ವ್ಲಾಗ್ನಾಗ ಸಿಗೋಣ ಎಲ್ಲರೂ.